ಲೋಕಸಭಾ ಚುನಾವಣೆ ಹಿನ್ನೆಲೆ ಉಡುಪಿ ಜಿಲ್ಲೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಮತದಾನವಾಗಬೇಕು ಎಂಬ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಹಲವು ಯೋಜನೆಗಳನ್ನು ರೂಪಿಸಿದೆ. ಈಗಾಗಲೇ ಮತದಾರರನ್ನು ಮತಗಟ್ಟೆ ಕಡೆಗೆ ಆಕರ್ಷಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಜಿಲ್ಲೆಯಲ್ಲಿರುವ ಕಲಾವಿದರನ್ನು ಬಳಸಿಕೊಂಡು ಮತದಾನದ ಕುರಿತು ಜಾಗೃತಿ ಅಭಿಯಾನಗಳನ್ನು ಆಯೋಜಿಸುತ್ತಿದೆ. ಈ ನಿಟ್ಟಿನಲ್ಲಿ ಉಡುಪಿಯ ಪ್ರಸಿದ್ಧ ಮಲ್ಪೆ ಸಮುದ್ರ ತೀರದಲ್ಲಿ ಮತದಾನ ಜಾಗೃತಿಗೆ ಮರಳು ಶಿಲ್ಪ ರಚಿಸುವ ಮೂಲಕ ಮತದಾರರನ್ನು ಸೆಳೆಯುವ ಕಾರ್ಯ ಮಾಡಿದೆ. ಚುನಾವಣಾ ಪರ್ವ ದೇಶದ ಗರ್ವ ಶೀರ್ಷಿಕೆಯಡಿ ಮತದಾನ ಮಾಡುವಂತೆ ಕಲಾವಿದರಾದ ಹರೀಶ್ ಸಾಗ, ಸಂತೋಷ್ ಭಟ್ ಹಾಲಾಡಿ, ಉಜ್ವಲ್ ನಿಟ್ಟೆ ಮರಳು ಶಿಲ್ಪದ ಮೂಲಕ ಅರಿವು ಮೂಡಿಸಿದರು.
ಈಗಾಗಲೇ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ನಾವು ಪ್ರಜಾಪ್ರಭುತ್ವದ ಬಹುದೊಡ್ಡ ಹಬ್ಬ ಮತದಾನ.
ದೂರದರ್ಶನದೊಂದಿಗೆ ಕಲಾವಿದ ಹರೀಶ್ ಸಾಗ, ಪ್ರಜಾಪ್ರಭುತ್ವದ ಅತಿದೊಡ್ಡ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಭಾಗಿಯಾಗಿ ಉತ್ತಮ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಗೊಳಿಸಬೇಕು ಎಂದರು.
ಈ ಮತದಾನದ ಒಂದು ಹಿನ್ನೆಲೆಯನ್ನು ಉಡುಪಿ ಜಿಲ್ಲಾ ಜಿಲ್ಲಾಡಳಿತ ಹಾಗೆ ಸ್ವೀಪ್ ಸಮಿತಿ ವತಿಯಿಂದ ಆಯೋಜಿಸಿರತಕ್ಕಂಥ ಇಂದಿನ ಈ ಮರಳುಶಿಲ್ಪದ ಒಂದು ಪ್ರತಿಯೊಂದಿಗೆ ಜನತೆಗೆ ಮತದಾನ ನಮ್ಮೆಲ್ಲರ ಹಕ್ಕು ಎಂಬ ಒಂದು ಧ್ಯೇಯವನ್ನು ತಗೊಂಡು ಮತದಾನದ ಚುನಾವಣೆಯ ಅರಿವು ಮೂಡಿಸುವ ಒಂದು ಸಲುವಾಗಿ ಈ ಒಂದು ಮರಳು ಶಿಲ್ಪದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಏಪ್ರಿಲ್ ಇಪ್ಪತ್ತಾರು ಮತ್ತು
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕುಮಾರ್, ಜನರ ನೋವುಗಳಿಗೆ ಸ್ಪಂದಿಸುವ ಸೂಕ್ತ ವ್ಯಕ್ತಿಗೆ ಮತದಾನ ಮಾಡಿ ನಮ್ಮ ನಾಯಕನನ್ನಾಗಿ ಆಯ್ಕೆ ಮಾಡುವುದು ಪ್ರತಿಯೊಬ್ಬರ ಹೊಣೆ ಎಂದರು.
ಏಪ್ರಿಲ್ ಇಪ್ಪತ್ತಾರು ಮತ್ತು ಮೇ ಏಳರಂದು ಸಂಬಂಧಪಟ್ಟ ಎಲೆಕ್ಷನ್ ವೋಟರ್ಸ್ ಅವರವರು ಪೋಲಿಂಗ್ ಬೂತ್ಗೆ ನೇರವಾಗಿ ಹೋಗಿ ಧೈರ್ಯವಾಗಿ ವೋಟ್ ಮಾಡಿ. ಆ, ಇದು ಒಂದು ದೇಶದ ಹಬ್ಬ ಎಂದು ಅಂದ್ಕೊಂಡು ಎಲ್ಲರೂ ವೋಟ್ ಮಾಡಿ.